Hi friends, welcome back to my channel Pooja's D vlogs. ಇದು ಬಂದು ನಾನು Evening ಇಂದ ನೈಟ್ವರೆಗೂ ಏನೆಲ್ಲ ಕೆಲಸ ಮಾಡ್ತೀನಿ, ಹಾಗೆ ಹೇಗಿರುತ್ತೆ ನನ್ನ ರೊಟೀನ್ ಅನ್ನೋದನ್ನು ಒಂದು 6 ನಿಮಿಷದಲ್ಲಿ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ದಯವಿಟ್ಟು ಫುಲ್ಲಾಗಿ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಾನಿವತ್ತು ಸಂಜೆ ಸ್ವಲ್ಪ ಲೇಟ್ ಆಗಿಬಿಡ್ತು, ಶನಿವಾರ ಆದ ಕಾರಣ ಸ್ವಲ್ಪ ಲೇಜಿ ಅಂತಲೇ ಹೇಳ್ಬೋದು. ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ ವಾಕಿಂಗ್ ಬೆಳಗ್ಗೆ ಸಂಜೆ 2 ಟೈಮ್ ಅರ್ಧ ಅರ್ಧ ಗಂಟೆ ಮಾಡ್ತಾಯಿದ್ದೀನಿ. 2 ತಿಂಗಳಾಗಿತ್ತು ಈ ಮಿಷಿನ್ನ ತಂದುಕೊಟ್ಟು ಥ್ರೆಡ್ಮಿಲ್ನ. ನಾನು ಒಂದು ದಿವಸನೂ ವಾಕ್ ಮಾಡಿರಲಿಲ್ಲ. ವಾಕ್ ಮಾಡಬಾರ್ದು ಅಂತಲ್ಲ, ಲೇಜಿ ಅಂತಲೇ ಹೇಳ್ಬೋದು. ದೇವರಾಜು ಹಂಗಂದರು, ಯಾಕಾರ ತಂದು ಸುಮ್ಮನೆ ದುಡ್ಡು ವೇಸ್ಟು, ಇಬ್ಬರು ಅಮ್ಮ ಮಗಳಿಬ್ಬರು ಅದರಲ್ಲಿ ಓಡಾಡೋದಿಲ್ಲ ಅಂತ ಎಲ್ಲ ಅಂದರು. ಹಂಗಾಗಿ ಅವ್ರ ಮನಸ್ಸಿಗೆ ಯಾಕೆ ಬೇಜಾರು ಮಾಡಬೇಕು ಅಂದ್ಬಿಟ್ಟು ನಾನಂತೂ ಕಂಪಲ್ಸರಿ 2 ಟೈಮ್ ಒಂದು ವಾರದಿಂದ ಶುರು ಮಾಡಿದ್ದೀನಿ ವಾಕಿಂಗ್ ಮಾಡಲಿಕ್ಕೆ. ನೋಡೋಣ ಎಷ್ಟು ದಿನಕ್ಕೆ ನಾನು ರೆಡ್ಯೂಸ್ ಮಾಡ್ತೀನಿ ವೆಯ್ಟ್ನ ಅಂತ. ನಾನು ವಾಕಿಂಗ್ ಎಲ್ಲ ಮುಗಿಸಿ ಒಂದು ಕಾಲು ಗಂಟೆ 20 ನಿಮಿಷ ಆರಾಮ್ ಮಾಡ್ತೀನಿ. ರೆಸ್ಟ್ ಮಾಡಿ ಬಂದು ಸಾಂಬಾರಿದೆ, ಬೆಳಗ್ಗೆದು ಬೇಳೆ ಸಾಂಬಾರು ಕೂಡ ಇದೆ, ಸ್ವಲ್ಪ ಟೊಮೊಟೊ ಚಟ್ನಿ ಕೂಡ ಇದೆ. ಬಿಸಿ ಅನ್ನಕ್ಕೆ ಟೊಮೊಟೊ ಚಟ್ನಿ ತುಪ್ಪ ನನಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅನ್ನ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ, ಮೊಟ್ಟೆ ಬೇಯಿಸೋಕೆ ಇಟ್ಕೊಂಡಿದ್ದೀನಿ. ನನಗೆ ಮಾತ್ರ ಮೊಟ್ಟೆ ಬೇಯಿಸ್ಕೊತಾ ಇದ್ದೀನಿ, ಪಾಪಗೊಂದು ಆಮ್ಲೆಟ್ ಹಾಕ್ಕೋಬೇಕು. ಸಿಂಚು ನನಗೆ ನಾನೇ ಮಾಡ್ಕೋತೀನಿ ಅಮ್ಮ, ನೀವೇನು ಮಾಡಬೇಡಿ ನನಗೆ. ಹಾಗಾಗಿ ಅನ್ನನ ಕೂವಕ್ಕಿಟ್ಬಿಟ್ಟು ಸಾಂಬಾರು ಪಪ್ಪು ಥರ ಮಾಡಿದೆ ಗಟ್ಟಿಯಾಗಿ, ತುಂಬ ಚೆನ್ನಾಗಿತ್ತು. ನನಗೆ ಕುದುಕ್ಲು ಸಾರು ತುಂಬ ಇಷ್ಟ ಆಗುತ್ತೆ ಬೇಳೆ ಸಾಂಬಾರಲ್ಲಿ. ಹಾಗೆ ನಾನು ಅಷ್ಟರಲ್ಲಿ ಹೊರಗಡೆ ಬಂದರೆ ಚಿಟ್ಟೆ ಈ ರೀತಿ ನಮ್ಮಮ್ಮ ಸೂಪರ್ ಸ್ಟಾರ್ನ ಮುಂದೆ ಕುತ್ಕೊಂಡು ನೋಡ್ತಾ ಇದ್ಲು. ಸ್ವಲ್ಪ ಕ್ಯೂಟ್ನೆಸ್ ಅನ್ನಿಸ್ತು, ಹಂಗಾಗಿ ಅದೊಂದು ವೀಡಿಯೋ ಮಾಡಿಕೊಂಡೆ. ಕೊಬ್ಬರಿ ಎಣ್ಣೆ ಖಾಲಿಯಾಗಿತ್ತು ಬಾಟಲಲ್ಲಿ, ಅದಕ್ಕೆ ಹಾಕ್ಕೊಂಡು ನಾನು ಮೊದಲಿಗೆ ಮೊಟ್ಟೆ ಬಾಯ್ಲ್ ಮಾಡಿದ್ನಲ್ವ, ಅದನ್ನು ಟೊಮೊಟೊ ಚಟ್ನಿನೇ ಹಾಕೊಂಬಿಟ್ಟು ಒಂದು ಸ್ಪೂನ್ ಅಷ್ಟು ಹಾಕಿ ಹಾಗೇ ಡ್ರೈ ರೋಸ್ಟ್ ಥರ ಮಾಡಿಕೊಂಡೆ. ಮೊಟ್ಟೆ ತಿನ್ನಲಿಕ್ಕೆ ಎಷ್ಟು ರುಚಿಯಾಗಿತ್ತು ಗೊತ್ತಾ, ಹುಳಿ ಹುಳಿ ಖಾರ ಖಾರ ಉಪ್ಪು ಎಲ್ಲ ಅಂಟ್ಕೊಂಡಂಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಬರೀ ಬೇಯಿಸಿರೋ ಮೊಟ್ಟೆ ಹಾಗೆ ತಿನ್ನೋದಕ್ಕಿಂತ ಈ ಥರ ಏನಾದರೂ ಒಂದು ಸಣ್ಣ ಪುಟ್ಟ ಇಲ್ಲ ಅರಿಶಿನ ಪುಡಿ, ಉಪ್ಪು, ಖಾರದ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ತಿಂದ್ರೂ ಟೇಸ್ಟಿಯಾಗಿರುತ್ತೆ. ಬಿಳಿ ಬಿಳಿ ಭಾಗ ಇರೋದು ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಒಬ್ಳಿಗೆ ಮಾತ್ರ 2 ಮೊಟ್ಟೆ ಬೇಯಿಸ್ಕೊಂಡಿದ್ದೀನಿ. ಸಿಂಚುಗೆ ಪಾಪುಗೆ ನಾನು ಇದನ್ನು ಫ್ರೈ ಎಲ್ಲ ಮಾಡ್ಕೊಂಡ್ಮೇಲೆ ಅದೇ ಪ್ಯಾನಲ್ಲಿ ಪಾಪುಗೊಂದು ಆಮ್ಲೆಟ್ ಹಾಕ್ಕೊಟ್ಬಿಡ್ತೀನಿ. ನಾನು ಮೊಟ್ಟೆನ ಯೂಶ್ವಲಿ 5 ನಿಮಿಷದ ಮೇಲೆ ಬೇಯಿಸೋಕೆ ಹೋಗೋದಿಲ್ಲ. 5 ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಬಿಟ್ಟು ತಟ್ಟೆ ಮುಚ್ಚಿಬಿಡ್ತೀನಿ. ಆ ಬಿಸಿ ಕಾವಿಗೆನೆ ಮೊಟ್ಟೆ ಮುಕ್ಕಾಲು ಭಾಗ ಬೆಂದಿರೋದು ಪೂರ್ತಿಯಾಗಿ ಬೆಂದ್ಬಿಡುತ್ತೆ. ಅದಾದಮೇಲೆ ಈ ರೀತಿ ಸುಲ್ಕೊಂಡು ನನಗೆ ಯಾವ ರೀತಿ ಬೇಕು ಫ್ರೈಗೆ ಮಾಡಿಕೊಂಡು ತಿಂತೀನಿ. ನಾನು ಆದಷ್ಟು ಈ ರೀತಿಯಾಗಿ ಫ್ರೈ ಮಾಡ್ಕೊಂಡು ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಮೊಟ್ಟೆಗೆ ಯಾರೆಲ್ಲ ಇಷ್ಟ ಕಾಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ. ವಾರದಲ್ಲಿ ಒಂದು 2-3 ದಿನ ಮೊಟ್ಟೆ ಇದ್ದೇ ಇರುತ್ತೆ, ನಾನ್ ವೆಜ್ ಇಲ್ಲ ಅಂದರೆ. ಹಾಗೆ ಈ ರೀತಿಯಾಗಿ ಮಾಡ್ಕೊಂಡಿದ್ದೆ. ಅದರಲ್ಲಿ ಬೊಂಡ ಎಲ್ಲ ಬಿಟ್ಕೊಂಡ್ಬಿಡ್ತು.
ಹಾಗೆ ನಿಮ್ಮ ಹತ್ರ ಇನ್ನೊಂದು ವಿಚಾರ ಶೇರ್ ಮಾಡಬೇಕು. ನನಗಂತೂ ಈ ಸಣ್ಣಕ್ಕಿ ರೈಸ್ಗೆ ಒಗ್ಗೋದು ತುಂಬ ಟೈಮ್ ತೊಗೊಂಡೆ. ಯಾಕೆಂದರೆ ಅಪರೂಪಕ್ಕೆ ಪಲಾವು ಚಿತ್ರಾನ್ನಕ್ಕೆ ಆಗ್ತಿದ್ದೆ ಬಿಟ್ಟರೆ ರೈಸ್ ಅಂತೂ ಮಾಡ್ತಾಯಿತ್ತಿಲ್ಲ. ರಾಜಮುಡಿ ಅಕ್ಕಿ ತಿಂದ ಅಭ್ಯಾಸ ಆಗಿಬಿಟ್ಟು ಇದಂತೂ ಬಾಯಿ ರುಚಿನೇ ಸಿಗ್ತಿತ್ತಿಲ್ಲ ಫಸ್ಟ್ ಫಸ್ಟು. ಈಗ ಏನಂದರೆ 85 ರೂಪಾಯಿ ಕೆಜಿ ಆಗಿಬಿಟ್ಟಿದೆ ರಾಜಮುಡಿ ಅಕ್ಕಿ. ಹಾಗಾಗಿ ದೇವರಾಜು ಅರಕಲಗೂಡಲ್ಲಿ ಒಂದು ಕುಂಟಲ್ ಭತ್ತ ತಂದುಬಿಟ್ಟು ಬಿಡಿಸ್ಕೊಳ್ಳೋಣ, ಒಂದು ನಮಗೊಂದು 6-7 ತಿಂಗಳು ಮೇಲಾಗುತ್ತೆ, ಭತ್ತ ತಂದು ಇಟ್ಕೊಂಡ್ರೆ ಆವಾಗವಾಗ ಬಿಡಿಸ್ಕೋಬೋದು, ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವಾಗ ಈ ರೀತಿ ರೈಸ್ನೇ ಊಟ ಮಾಡ್ಕೋತಾ ಇದ್ದೀವಿ. ಹಾಗೆಯೇ ಈ ಥರ ಚಟ್ನಿಲಿ ನನಗೆ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಯಾರಿಗೆಲ್ಲ ಆ ಥರ ಇಷ್ಟ ಅಂತ ನನಗೂ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಇಷ್ಟ ಆಗುತ್ತೆ. ಅದರಲ್ಲಿ ನಾನು ಮೊಬೈಲ್ ಇಟ್ಟೆ ವೀಡಿಯೋ ಮಾಡೋದಕ್ಕೆ ಅಂತ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಹೇಳೋದು ರೆಸ್ಪಾನ್ಸ್ ಮಾಡ್ತಾ ಇದ್ದಾಳೆ ಅಂತ. ನಿಮಗೂ ಆ ಕ್ಯೂಟ್ನೆಸ್ ಇಷ್ಟ ಆಗ್ಬೋದು ಅಂತ ಆ ವೀಡಿಯೋ ಹಾಗೆ ಬಿಟ್ಕೊಂಡಿದ್ದೀನಿ. ಹಾಗೆ ಮಧ್ಯ ಮಧ್ಯದಲ್ಲಿ ಅವಳೇ ಬಂದು ಊಟ ಮಾಡಿಸ್ಕೊತಾಳೆ. ಊಟ ಮಾಡಿಸ್ಕೊಳ್ಳೋದಕ್ಕೆ ಯಾವುದೇ ರೀತಿ ತಂಟೆ ತಕರಾರಿಲ್ಲ, ಹೊಟ್ಟೆ ತುಂಬ ಊಟ ಮಾಡುತ್ತೆ ಮಗು. ನೋಡಿದ್ರಲ್ವಾ, ಈಗ ಅವಳಾಗೆ ಬಂದು ಕೇಳಿಸ್ಕೊಂಡು ತಿಂತಾಳೆ. ನಾನು ಹೊರಗಡೆ ಫುಡ್ಗೆ ಅಡಿಕ್ಟ್ ಮಾಡಿಲ್ಲ ಅಲ್ವಾ, ಹಾಗಾಗಿ ಹೊಟ್ಟೆ ತುಂಬ ಊಟ ಮಾಡ್ತಾಳೆ. ಹಾಗೆಯೇ ಊಟ ಎಲ್ಲ ಮುಗಿಸಿ ಬೆಳಗ್ಗೆ ತಿಂಡಿಗೆ ಒಂದು ಕಾಯಿ ಸುಲ್ಕೋಬೇಕಾಗಿತ್ತು. ದೇವರಾಜು ಇಲ್ವಲ್ಲ, ನಾನು ಯಾವಾಗಲೂ ಸುಲ್ಸಿಟ್ಕೊಂಡ್ಬಿಡ್ತೀನಿ, ನಿನ್ನೆ ಮರ್ತೆ. ಹಂಗಾಗಿ ಇವತ್ತು ನಾನೇ ಸುಲ್ಕೊಳ್ಳೋ ಪದ್ಧತಿ. ಅಮ್ಮನ ಮನೆ ಹತ್ರ ಇದ್ದರೆ ತೊಗೊಂಡೋಗ್ಬಿಡ್ತಿದ್ದೆ, ಅಲ್ಲಿ ಯಾರಾದರೂ ಸುಲ್ಕೊಡೋರು. ಇಲ್ಲೆಲ್ಲಿ ಯಾರನ್ನ ಕೇಳಿ ಸುಲಿಯೋದಕ್ಕೆ, ನಾನೇ ಸುಲ್ಕೋಬೇಕಲ್ವ. ಹಂಗಾಗಿ ನಾನು ಸುಲಿಯೋದು ಕಲ್ತಿದ್ದೀನಿ. ಆದರೂ ಈ ರೀತಿ ಒಣಗಾಯಿ ಸುಲಿಯೋದು ಒಂದು ಚಾಲೆಂಜ್ ಅಂತಲೇ ಹೇಳ್ಬೋದು ಹೆಣ್ಮಕ್ಳುಗಳಿಗೆ. ಹಸಿಕಾಯಿ ನನಗಂತೂ ಈಸಿಯಾಗಿ ಸುಲಿದು ಬಿಡ್ತೀನಿ, ಒಣಗಾಯಿ ಸುಲಿಯೋದೇ ಕಷ್ಟ. ಅರ್ಧ ಒಂದು ಕಾಲು ಗಂಟೆನೇ ತೊಗೊಂಡೈತೆ ಸುಲಿಯೋದಕ್ಕೆ. ಹಾಗೆಯೇ ಹೇಗೂ ಕಾಯಿ ಸುಲಿತಿದ್ದೀನಲ್ವ, ಒಂದು ವೀಡಿಯೋ ಮಾಡ್ಕೊಂಬಿಡೋಣ, ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂದ್ಬಿಟ್ಟು ಸಣ್ಣದಾಗಿ ಒಂದು ವೀಡಿಯೋ ಮಾಡ್ಕೊಂಡು.
ಇದಾಗಿತ್ತು Evening to night routine. ನಮಸ್ಕಾರ, ಬಾಯ್.